ಹಾಯ್ ಫ್ರೆಂಡ್ಸ್, ನಮಸ್ತೆ. ಬನ್ನಿ, ಇವತ್ತು ನಾ ಗಾಗ್ರಾ ಮತ್ತು ಅದ್ರ ಮ್ಯಾಗಿಂದು ಬ್ಲೌಸ್ ಹೊಲಿ ತೋರಿಸ್ತೇನೆ ರೀ. ಕೊತ್ತನಿದು ಈ ಥರ ಡಿಸೈನ್ ಐತಿ. ಇದ್ರಾಗ ನಾನು ಗಾಗ್ರಾ ಮತ್ತು ಬ್ಲೌಸ್ ಹೊಲಿ ತೋರಿಸ್ತೇನೆ ರೀ. ಇದು ಒಂದು ವರ್ಷಕ್ಕೆ ಹಾಕುವಷ್ಟು ಸೈಜ್ ಐತ್ರಿ. ನಾನು ಇದು ಹಾಕೋದು ತೋರಿಸ್ತೇನೆ ರೀ ನಿಮಗೆ. ನೋಡಿ ಫ್ರೆಂಡ್ಸ, ಇದು ಈ ಥರ ಐತಿ. ಇದನ್ನು ಹಿಂಗೆ ಉಲ್ಟಾ ಇಟ್ಕೋತೇನೆ ರೀ. ಉಲ್ಟಾ ಇಟ್ಕೊಂಡು ನಾ ಮೊದ್ಲೇಕ್ ಹಾಕಿ ನೋಡೇನ್ರಿ ಕೂಡ್ತತಿಲ್ಲ ಅಂತ, ಅದಕ್ಕೆ ಮಾರ್ಕ್ ಮಾಡೇನಿ. ಇದನ್ನು ಕ್ರಾಸ್ ಮೇಲೆ ಹಾಕೋಬೇಕ್ರಿ ನಾವು. ಪರ್ಕರ್ ಆದ್ರೆ ಚೌಕ್ ತೊಗೋಬೋದ್ರಿ. ಇದು ಗಾಗ್ರಾ ಐತಲ್ರಿ, ಈ ಥರ ತೊಗೋಬೇಕ್ರಿ. ಇದನ್ನು ನಾನು ಹಾಕಿ ನೋಡೇನ್ರಿ ಕೂಡ್ತತಿಲ್ಲ ಅಂತ ಇಷ್ಟು ಹಾಕೀನಿ. ಇದ್ರ ಸೈಜು ನಿಮಗೆ ಹೇಳ್ತೇನೆ ರೀ. ಇದು ಸ್ವಲ್ಪ ಅರಿಬೈತಲ್ರಿ, ಇದು ಇಷ್ಟು ಹಿಂಗೆ ಕ್ರಾಸ್ ಹಾಕೇನ್ರಿ. ಇದು ನಡದ ಎರಡು ಭಾಗ ಅಷ್ಟು ತೊಗೋಬೇಕ್ರಿ. ಇದು 12 ಇಂಚ್ ತೊಗೊಂಡೇನ್ರಿ ನಾನು. 11 ಇಂಚ್ ಐತ್ರಿ. ಇದು ಹಿಗ್ಸಿದ್ರೆ 12 ಇಂಚ್ ಆಗ್ತೈತಿ. ಸ್ವಲ್ಪ ಇಲ್ಲೇ ಅರ್ಧ ಇಂಚ್ ಇಳಿಸ್ಕೋಬೇಕ್ರಿ. ಇದ್ರದ್ದು ಕ್ರಾಸ್ ಹಿಂಗೆ ಚಂದಪ್ಪನ ಗತೆ ತೊಗೋಬೇಕ್ರಿ ಇದನ್ನು. ಇದ್ರ ಉದ್ದಳತೆ 14 ಇಂಚ್ ಐತಿ. ನಡುವು ಎಷ್ಟೈತೆ ಅಷ್ಟು, ಅರ್ಬಿ ಎಷ್ಟೈತೆ ಅಷ್ಟು ಇಡ್ತೀನಿ ರೀ. ಈಗ ಇಲ್ಲೇ 14 ಇಂಚ್ ಐತ್ರಿ ಉದ್ದಿಗೆ. ಇದನ್ನ ಒಂದೊಂದು ಇಂಚಿನ ಪ್ರಕಾರ ಹಿಂಗೆ ಹಿಡ್ಕೋಬೇಕ್ರಿ. ಇಲ್ಲಿ 14 ಒಂದು ಇಲ್ಲಿ ಮಾರ್ಕ್ ಹಾಕೋಬೇಕ್ರಿ. ಇಲ್ಲಿ ಹಿಡಿದು ಇಲ್ಲಿ ಹಿಡಿಬೇಕ್ರಿ. ಇಲ್ಲಿ 14 ಮಾರ್ಕ್ ಐತಿ. ಆಮೇಲೆ ಈ ತುದಿಯಿಂದ ಇಲ್ಲಿ ಹಿಡಿಬೇಕು. ಇಲ್ಲಿಯೂ 14 ಇಂಚ್ ಐತ್ರಿ. ಇದನ್ನು ಈ ಟೈಪ್ ಮಾರ್ಕ್ ಹಾಕೋಬೇಕ್ರಿ. ಇಲ್ಲಿ ನಡುವು ಬಟ್ಟ ಹಿಂಗೆ ಹಾಕೋಬೇಕ್ರಿ. ಅದೇ ಥರನ ಇಲ್ಲಿ ತೊಗೋಬೇಕ್ರಿ. ಇದನ್ನು 14 ಇಂಚಿಗೆ ಮಾರ್ಕ್ ಹಿಂಗೆ ಹಾಕೋಬೇಕ್ರಿ. ಆಮೇಲೆ ಒಂದೊಂದು ಇಂಚ್ ತೊಗೊಂಡು ಹಿಂಗೆ ಹಾಕೋಬೇಕ್ರಿ. 14 ಇಂಚಿಗೆ ಗುರ್ತು ಹಾಕ್ಕೊಂತ ಹೋಗ್ಬೇಕ್ರಿ. ಆಮೇಲೆ ಈ ಟೈಪು ಇಲ್ಲೇ ತೊಗೋಬೇಕ್ರಿ. ಇಲ್ಲಿ 14 ಇಂಚಿಗೆ ಇಲ್ಲ ಐತ್ರಿ. ನಾನು ಕೂಡ್ತೈತಿಲ್ಲ ಅಂತ ಮೊದ್ಲೇಕೆಲ್ಲ ಹಾಕ್ಕೊಂಡು ನೋಡಿದೆ ರೀ. ಅಷ್ಟೇ ಕೂಡ್ತೈತೆ ಅಂಥೇಳಿ ಮಾರ್ಕ್ ಹಾಕಿಟ್ಟೀನಿ. ಇದಿಷ್ಟು ಐತ್ರಿ. ಇದನ್ನು ಕಟ್ ಮಾಡೋಣ್ರಿ. ನೋಡಿ ಫ್ರೆಂಡ್ಸ್, ನಾನು ಕಟ್ ಮಾಡ್ತೀನಿ ಈಗ. ಇದು ಸ್ವಲ್ಪ ಕ್ರಾಸ್ ಮೇಲೆ ತೊಗೋಬೇಕ್ರಿ. ಇದು ಇದಾತ್ರಿ ಅಂತ ಐತಿ. ಇದನ್ನ ಅಷ್ಟು ಕಟ್ ಮಾಡ್ಕೊತೇನೆ ರೀ ಈಗ. ಇದು ಅರ್ಬಿ ಭಾಳ ಇತ್ತಂದ್ರೆ ಭಾಳ ಚಂದ ಬರ್ತೈತೆ ರೀ ಅಂಬ್ರೆಲದ್ದು. ಸ್ವಲ್ಪ ಇದ್ರಾಗ ಹೆಂಗೆ ಕುಡಿಸ್ಬೇಕಂತ ನೋಡ್ಕೊಂಡು ನಾನು ಹೊಲ್ಯಾಕತ್ತೀನಿ ರೀ ಈಗ.
ಇಷ್ಟ ಆತ್ರಿ ಇದು. ನೋಡಿ ಫ್ರೆಂಡ್ಸ್, ನಾ ಈ ಥರ ಕಟ್ ಮಾಡಿದೆ. ಇದನ್ನು ತೆಗೆದಿಟ್ಕೋತೇನೆ. ಮ್ಯಾಲ ಇದು ನಡ ಎಷ್ಟು ಬರುತ್ತೆ ನೋಡ್ರಿ, ಅದ್ರ ಮ್ಯಾಗಿಂದ 5 ಇಂಚಿಂದ ಅರ್ಬಿ ತೊಗೊಂಡು ಮ್ಯಾಲೆ ಪಟ್ಟಿ ಹಚ್ಬೇಕ್ರಿ. ತೋರಿಸ್ತೇನೆ ರೀ ಅದನ್ನು. ಈಗ ಈ ಥರ ಆತು ನೋಡ್ರಿ. ಈಗ ಇದು ನೋಡ್ರಿ, ಇದು ಮ್ಯಾಗಿಂದ ಬ್ಲೌಸ್ ಹೊಲಿಯಾಕ ಇಷ್ಟು ಅರಿ ಉಳ್ದೈತ್ರಿ ಇದು. ಇದ್ರಾಗ ಎಷ್ಟು ಸೈಜ್ ಬೇಕು ನಾವು ಅದನ್ನು ಹೊಲ್ಕೋಬೇಕು. ಈ ಥರ ಐತ್ರಿ ಇದು. ಇದನ್ನು ಹಿಂಗೆ ಫೋಲ್ಡ್ ಮಾಡ್ಕೋಬೇಕ್ರಿ. ಇದನ್ನು ಫೋಲ್ಡ್ ಮಾಡ್ಕೊಂಡು ಈ ಥರ ಹಾಕ್ಕೋಬೇಕ್ರಿ. ಈ ಥರ ಹಾಕ್ಕೊಂಡು ಫ್ರೆಂಡ್ಸ್, ಈ ಥರ ಹಾಕ್ಕೊಂಡೇನಿ ನಾನು. ಬ್ಲೌಸ್ ಅಳತೆ 14 ಇಟ್ಕೋತೇನೆ ರೀ. 14.5 ಐತಿ, ಇಷ್ಟು ಇರಲಿ ರೀ, ನಡೀತೈತಿ ಇಷ್ಟೇ. ಇದನ್ನು ಉದ್ದಿಗೆ 10, 11, 12 ಇಂಚ್ ಇಟ್ಕೋತೇನೆ ರೀ. ಇದನ್ನು 1 ಇಂಚ್ ಮಡ್ಚಾಕ್ ತೊಗೋತೇನೆ ರೀ. ಇಷ್ಟು ಇಂಚ್ ಹಾಕೋತೇನೆ. ಡಯಾಗ್ರಾಮ್ ಹಾಕೋ ತೋರಿಸ್ತೇನೆ ನೋಡಿರಿ. ಸೊ ಈಗ ನಾ 12 ಇಂಚಿಗೆ ಇದನ್ನು ತೊಗೋತೇನೆ, ಮಾರ್ಕ್ ಹಾಕೋತೇನೆ ರೀ. ಈಗ 12 ಇಂಚಿಗೆ ಇಷ್ಟು ಮಾರ್ಕ್ ಹಾಕೊಂಡೇನ್ರಿ, ಕಟ್ ಮಾಡ್ತೇನೆ ಇದು. ನೋಡಿ ಫ್ರೆಂಡ್ಸ್, ಇದು ಕಟ್ ಮಾಡ್ಕೋತೀನಿ ಈ ಥರ. ಫ್ರೆಂಡ್ಸ್, ಈಗ ಈ ಥರ ಐತಲ್ಲ, ಇದನ್ನು ಈ ಥರ ಫೋಲ್ಡ್ ಮಾಡ್ಕೊಂಡ್ರಿ ನಾಲ್ಕು ಪದರಿಂದ. ಈಗ ಕೊಳ್ಳು, ಬಗಲ, ಭುಜ ಎಲ್ಲ ಹಾಕೊಂಡ್ರಿ. ಇದು ಈ ಥರ ಇಲ್ಲಿ ಏನು ಕಟ್ ಬರಬಾರ್ದ್ರಿ. ಇದು ಇಲ್ಲಿ ಕಟ್ಟಿಂಗ್ ಇರ್ಬೇಕ್ರಿ. ಇದು ಹಿಂಗೆ ಇದು ಇರ್ಬೇಕ್ರಿ. ಹೀಗೆ ಹಿಂಗೆ ಹೊಳಸ್ಕೋಬೇಕ್ರಿ. ಇದನ್ನು ಹಿಂಗೆ ಹೊಳಸ್ಕೊಂಡು ಈ ಥರ ಇಲ್ಲೇ ಬಗಲ, ಭುಜ, ಕೊಳ್ಳ ಹಾಕ್ಕೊಂಡ್ರಿ. ನೋಡಿ ಫ್ರೆಂಡ್ಸ್, ಈ ಥರ ಹಾಕ್ಕೊಂಡೇನಿ. ಈಗ ಕೊಳ್ಳ 1.5 ಇಂಚ ಇಟ್ಕೊಳ್ಳೋಣ್ರಿ, ಮಕ್ಕಳಿಗೆ ಇಳಿಬಾರ್ದ್ರಿ ಭುಜ. ನೋಡಿ, 1.5 ಇಂಚ್ ಇಟ್ಕೊಂಡೇನಿ ನಾನು. ಮಡಚಿ ಹೊಲದ್ರ ದೀಡು ಎರಡು ಬರ್ತೈತ್ರಿ ಅದು. ಅದಕ್ಕೆ 1.5 ಇಂಚ ಇಟ್ಕೊಂಡೇನ್ರಿ. ಭುಜ ನೋಡ್ರಿ, 2.5 ಇಟ್ಕೋತೇನೆ ರೀ. ಇಲ್ಲೇ ಅರಬಿ ಉಳಿದ್ರ ತೋಳು ಹಚ್ತೇನೆ ರೀ, ಇಲ್ಲಂದ್ರೆ ಸ್ಲೀವ್ಲೆಸ್ ಮಾಡೋಣ್ರಿ. ಬಗಲ 4 ಇಡ್ತೀನಿ ರೀ. ನೀವು ಸ್ವಲ್ಪ ಮಕ್ಕಳು ದುಂಡು ದುಂಡು ಇದ್ರೆ ಬಗಲದು ಬೇಕಾ ಸಣ್ಣದು ಇಡಬಾರ್ದು ರೀ, 4 ಇಡೋಣ್ರಿ. 4 ಇಟ್ಟೇನಿ ರೀ ಇದು. ಈಗ ನೋಡ್ರಿ, ಇದ್ರದ್ದು ಕೊಳ್ಳ 3.5 ಇಟ್ಕೊಳ್ಳೋಣ್ರಿ. 3.5 ಅಂದ್ರೆ ಮತ್ತು ನಾವು ಮಡಿಚಿ ಹೊಲಿಗೊಡ್ದನ 3.5 ಮೇಲೆ 2 ಪಾಯಿಂಟ್ ಬರ್ತೈತೆ ರೀ. ಒಂದು ವರ್ಷ ಮಟ್ಟ, ಒಂದು ವರ್ಷದ ಮಕ್ಕಳಿಗೆ ಕರೆಕ್ಟ್ ಆಗುತ್ತೆ ರೀ ಇದು. 3.5 ರೆಡಿ ಇಟ್ಕೋತೀನಿ ರೀ. ಈ ಥರ ಡಯಾಗ್ರಾಮ್ ಹಾಕೇನಿ ರೀ. ಇದಕ್ಕೆ ರೌಂಡ್ ಕೊಳ್ಳ ಇಟ್ಕೊತೀನಿ ರೀ. ಈ ಚೆನ್ನಾಗಿಲ್ಲ ರೀ ಇದು. ಈ ಥರ ಹಾಕೇನಿ. ಬಗಲು ರೀ ಈ ಥರ ಮುಂದಿನ ಭಾಗ ಹಾಕೇನ್ರಿ, ಹಿಂದಿನ ಭಾಗ ಹಾಕೋ ತೋರಿಸ್ತೀನಿ. ಕಟ್ಟಿಂಗ್ ಮಾಡುವಾಗ ಈ ಥರ ಹಾಕ್ಬೇಕ್ರಿ. ಹಿಂದಿನ ಭಾಗ 1 ಇಂಚಿಂದ ನಾನು ಹಿಂದೆ ಇಟ್ಕೋತೀನಿ ರೀ. ಇದನ್ನು ಇಲ್ಲಿಂದ 1 ಇಂಚ್ ಇಟ್ಕೋಬೇಕ್ರಿ, ಮುಂದಿಂದ ಅರ್ಧ ಇಂಚ್ ಇಟ್ಕೋಬೇಕ್ರಿ. ಇದನ್ನು ಹಿಂಗೆ ಡೈಗ್ರಾಮ್ ಹಾಕೋಬೇಕ್ರಿ. ಇದನ್ನು ಇದು ಮುಂದಿಂದ ಅರ್ಧ ಇಂಚ, ಹಿಂದಿಂದ 1 ಇಂಚ್ ಇಟ್ಕೊಂಡು ಡೈಗ್ರಾಮ್ ಹಾಕೇನ್ರಿ. ಈಗ ಕಟ್ ಮಾಡ್ತೇನೆ ನೋಡ್ರಿ. ನಾನು ಇದು ಕೊಳ್ಳ ಮುಂದಿಂದ ಹಿಂದಿಂದ ಸೇಮ್ ಇಟ್ಕೊಂಡೇನ್ರಿ. 3.5 ಕಟ್ ಮಾಡ್ತೇನೆ ರೀ. ಈಗ ಇಷ್ಟು ಮಾಡ್ಕೋಬೇಕ್ರಿ. ಈಗ ನಾ ಹಿಂದಿಂದ 1 ಇಂಚಿಂದ ಇಟ್ಕೊಂಡೇನ್ರಿ, ಅದಕ್ಕೆ ಕಟ್ ಮಾಡ್ತೇನೆ ರೀ. ಆಮೇಲೆ ಮುಂದಿನ ಮಾಡೋದು ಹೇಳ್ತೀನಿ. ಈ ಥರ ಮಾಡ್ಕೊಂಡೇನ್ರಿ ನೋಡಿ ಫ್ರೆಂಡ್ಸ್. ಇದು ಈ ಕಡೆದು ಕಟ್ ಮಾಡ್ತೇನೆ ರೀ. ಒಂದು ಭಾಗ ಅಷ್ಟೇ ಬಿಡಿ ಬಂದೈತಿ, ಇದನ್ನು ಕಟ್ ಮಾಡ್ಕೊಂಡು ಆಯ್ತು ರೀ. ಈಗ ಈ ಥರ ಬರ್ತೈತೆ ರೀ. ಇದು ಈ ಥರ ಬಂದೈತಿ. ಒಂದು ಭಾಗ ಇದನ್ನು ಹಿಂದಿಂದ ಆಗೈತೆ ರೀ. ಇದು ಮುಂದಿಂದ ಅರ್ಧ ಇಂಚ್ ಹಾಕಿನಲ್ರಿ ಡೈಗ್ರಾಮ, ಇದನ್ನು ಕಟ್ ಮಾಡ್ಕೋತೇನೆ ರೀ. ಇದು ಮುಂದಿನ ಭಾಗ, ಇದು ಹಿಂದಿನ ಭಾಗ ರೀ. ಈಗ ಮುಂದಿನ ಭಾಗ ಅರ್ಧ ಇಂಚಿಂದ ಅದು ಕಟ್ ಮಾಡ್ಕೋತೇನೆ ನೋಡಿರಿ. ಅರ್ಧ ಇಂಚ್ ಇಟ್ಕೋಬೇಕ್ರಿ. ಭಾಳ ಅದು 1 ಇಂಚ ಮುಂದದು ಇಟ್ಕೊಂಡು ಹಿಂದೆ 1.5 ಇಂಚ್ ಅದು ಇಟ್ಕೋಬಾರ್ದ್ರಿ, ಭಾಳ ಉಬ್ಬದಂಗೆ ಆಗ್ತೈತೆ ಅದು. ಇಷ್ಟು ಇಟ್ಕೋಬೇಕ್ರಿ ಇದನ್ನು. ಇದು ಮುಂದಿಂದ ಅರ್ಧ ಇಂಚ, ಹಿಂದಿಂದ 1 ಇಂಚ್. ಫ್ರೆಂಡ್ಸ್, ಇದು ಹಿಂದಿನ ಭಾಗ. ಇದನ್ನು ಹಿಂದೆ ಹುಕ್ ಹಾಕಕ್ಕೆ ನಡು ಕಟ್ ಮಾಡ್ಕೋಬೇಕ್ರಿ. ಇದನ್ನು ಹುಕ್ಕಿಂದ ಹಚ್ಚಕ್ಕೆ ಈ ಥರ ಫೋಲ್ಡ್ ಮಾಡ್ಕೋಬೇಕ್ರಿ ನಾವು. ಫೋಲ್ಡ್ ಮಾಡ್ಕೊಂಡು ಇದನ್ನು ಹುಕ್ಕಿಂದ ಮಾಡಕ್ಕೆ ಇದನ್ನು ಕಟ್ ಮಾಡ್ಕೊಳ್ಳೋಣ್ರಿ. ಹಿಂದ್ಗಡೆ ಇದ್ರೆ ಇದು ನೋಡಿ ಫ್ರೆಂಡ್ಸ್, ಇದನ್ನು ಕಟ್ ಮಾಡ್ಕೋತೇನೆ ಕೆಳಗಡೆ. ಇದು ಅಳತಿ ಒಳಗೆ ಇದನ್ನು ಮಡಿಚಿ ಹೊಲಿಬೇಕ್ರಿ. ಅಸ್ತರ ಒಂದು ಸ್ವಲ್ಪ ಕಮ್ಮಿ ಬಿದ್ದರು ಅಡ್ಜಸ್ಟ್ ಮಾಡ್ಕೊಂಡ್ರೆ ಅದ್ರಾಗ. ಇದಂತೂ ಆತ್ರಿ. ಇಲ್ಲಟ್ ಕಟ್ ಮಾಡ್ಕೋತೀನಿ. ಆಯ್ತು ನೋಡ್ರಿ ಇದು. ನೋಡಿ ಫ್ರೆಂಡ್ಸ್, ಇಲ್ಲಟ ಕಮ್ಮಿ ಬಂತ, ಇಷ್ಟು ಕಮ್ಮಿ ಬಂದೈತ್ರಿ. ಇದು ಉಳ್ದಿದ್ದ ಅರ್ಬಿ ಈ ಥರ ಹಚ್ಚುನ್ರಿ. ಇದು ಸ್ಟ್ರೇಟ್ ಕಟ್ ಮಾಡಿ ಇದನ್ನು ಹಚ್ಚಿ ಇದಕ್ಕೆ ಅಡ್ಜಸ್ಟ್ ಮಾಡೋಣ್ರಿ. ಈ ಥರ ಮಾಡ್ಬೇಕ್ರಿ. ನೋಡಿ ಫ್ರೆಂಡ್ಸ, ಇದು ಉಳ್ದಿದ್ರಾಗ ನಾನು ಬ್ಲೌಸ್ ಕಟ್ ಮಾಡ್ಕೋತೇನೆ ರೀ. ಇದು 2 ಪದರ ಐತ್ರಿ. ಇದು ಮುಂದಿಂದ ಇದು ಹಿಂದಿಂದ ಆಕೈತಿ, ಮಾಡ್ಕೋತೇನೆ ನೋಡ್ರಿ. ಇದು ಒಂದೊಂದು ತಕೊಳ್ಳೋಣ್ರಿ. ಈ ಥರ ಹಾಕ್ಕೋಬೇಕ್ರಿ.
ಇದನ್ನು ಫೋಲ್ಡ್ ಮಾಡ್ಕೊತೇನೆ ರೀ. ಇದು ನೋಡ್ರಿ, ಹಿಂದಿನ ಭಾಗ ಕಟ್ ಮಾಡಿದ್ವಲ್ಲ, ಕೊಳ್ಳ ಈ ಕಟ್ ಮಾಡ್ಕೊತೇನೆ ರೀ. ಇಲ್ಲಷ್ಟೇ ಗುರ್ತ ಮಾಡ್ಕೊತೇನೆ ರೀ. ಇದನ್ನು ಹೊಲದ ಮೇಲೆ ಕಟ್ ಮಾಡ್ಕೊತೇನೆ ರೀ. ಇದು ಹಿಂದಿನ ಭಾಗನೂ ಆತ. ಇದು ಅರ್ಬಿ ಒಳಗೆ ತೋಳದು ಕುಂತ್ರ ನಾ ಆಮೇಲೆ ಹೊಲಿಯುವಾಗ ಹೇಳ್ತೇನೆ ರೀ. ಅಡ್ಜಸ್ಟ್ ಅದ ಟ್ಯಾಪೆ ಹಚ್ಕೊಂಡು ಒಂದು ಸ್ವಲ್ಪ ತೋಳು ಮಾಡ್ಕೋಬೇಕಾಕತಿ. ಇಷ್ಟಿಷ್ಟು ತುಕಡಿ ಉಳ್ದಾವ ಇದ್ರಾಗ. ಇದನ್ನು ನೋಡಿ ನಾನು ಆಗ ಹೇಳ್ತೇನೆ ರೀ ಸ್ಟಿಚ್ ಮಾಡುವಾಗ. ನೋಡೋಣ ರೀ. ನೋಡಿ ಫ್ರೆಂಡ್ಸ್, ಇದು ಕಾಜು ಬಟನ್ ಪಟ್ಟಿ ಮಾಡೋಕೆ ಇದು ಉಳ್ದಿದ್ದ ಅರ್ಬಿ ಒಳಗೆ ತಕ್ಕೋತೇನೆ ರೀ. ಆತು ರೀ, ಸ್ಟಿಚ್ ಮಾಡುವಾಗ ತೋರಿಸ್ತೇನೆ ನಿಮಗೆ. ನೋಡಿ ಫ್ರೆಂಡ್ಸ್, ಇದನ್ನಂತೂ ಇಷ್ಟು ಕಟ್ ಮಾಡ್ಯಾನ್ರಿ. ಇದನ್ನು ಸ್ಟಿಚ್ ಮಾಡೋದು ನಾ ಬೇರೆ ಒಂದು ವಿಡಿಯೋ ಮಾಡ್ತೀನಿ. ಇದು ಮತ್ತೆ ಲೆಂತಿ ಭಾಳ ಆಗತ್ತೆ ರೀ. ಇದನ್ನ ಇಷ್ಟು ಕಟ್ ಮಾಡೇನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.